3-4 ತಿಂಗಳಾಯ್ತು ನಮಗೆ. ನೋಡಿ, ಮನೆಯಲ್ಲಿ ಎಲ್ಲ ರೀತಿ ಕಾಯಿಲೆ ಅಂದರೆ ಕಾಯಿಲೆಗಳು, ಜಾರು ಬಿದ್ದಿದ್ದೀವಿ. ನಮಗೆ ಮೊದಲು ಈ ಚರಂಡಿ ಮಾಡಿಸ್ಕೊಡ್ಬೇಕು. ನೋಡಿ, ಇಲ್ಲಿ ಎಂಥ ಕಷ್ಟ, ನೀವೇ ಬಂದು ನೋಡ್ರಿ. ರೋಡು ಏನೂ ಇಲ್ಲ ಇಲ್ಲಿ. ನಾವು ಹೆಂಗೆ ಇರ್ಬೇಕು? ಆಚೆಗೆ ಹೋಗಕ್ಕೆ ಆಗಲ್ಲ ಕೈ ಇಟ್ಕೊಂಡು. ಇವಾಗಲೇ ಬಂದಿರೋದು ನಾನು ಈಚೆಗೆ. ಏನ್ ಇಂಥ ಕಷ್ಟ ಕೊಟ್ರು ನಾನು ಅವ್ರ ಮನೆಗಳ ತಕ್ಕೆ ಹೋಗಿ ಇದು ಮಾಡ್ತೀನಿ ಅಷ್ಟೇ, ನಾನು ಮಾಡ್ಕೊಡ್ತಿದ್ದರು.
ಇದನ್ನ ರೋಡ್ ಮಾಡ್ತೀವಿ ಅಂತ ಅಂದ್ಬಿಟ್ಟು 2 ತಿಂಗಳು ಹಿಂದೆನೆ ಕಿತ್ತಾಕಿರು.
2-3 ತಿಂಗಳಾಯ್ತು.
ನಮ್ಮ 2-3 ತಿಂಗಳು ಹಿಂದೆನೆ ನಮಗೆ ನಲ್ಲಿ ಕನೆಕ್ಷನ್ ಬೇಕಿಲ್ಲ, ಪೈಪ್ ಟ್ಯಾಂಕರಲ್ಲಿ ನೀರು ಹೊಡಿಸ್ಕೊಂತ ಇದ್ದೀವಿ.
ಟ್ಯಾಂಕರು ಬರ್ತಾ ಇಲ್ಲ, ಟ್ಯಾಂಕರಲ್ಲಿ ಬರ್ತೈತೆ.
ಇಲ್ಲಿ ಇಲ್ಲಿ ನಮ್ಮ ಮೊನ್ನೆ 20 ದಿವಸದಲ್ಲಿ ಬಂದು ಚರಂಡಿ ಮಾಡ್ತೀವಿ ಅಂತ ಕಿತ್ತಾಕೋದವರು ಇದುವರೆಗೂ ಬಂದೇ ಇಲ್ಲ. ಕೇಳಿದ್ರೆ ನಮ್ಮ ಫೋನ್ನ ಎತ್ತುತ್ತಾ ಇಲ್ಲ. ಕಾಂಟ್ರಾಕ್ಟ್ ಮಾಡ್ಕೊಂಡಿರೋ ನಮ್ಮ ಫೋನ್ ಎತ್ತಲ್ಲ. ಅಲ್ಲಿ ಯಾರೋ ಒಬ್ಬ ಅವ್ರ ಪರವಾಗಿ ಕೆಲಸ ಮಾಡಕ್ ಫೋನ್ ಮಾಡಿದ್ರೆ, ಇಲ್ಲ ಸಾರ್ಗೆ ಹೇಳಿದ್ದೀರಿ ಸಾರ್ಗೆ ಹೇಳಿದ್ದೀನಿ ಅಂತ ಅಂದ್ಬಿಟ್ಟು ಇದುವರೆಗೂ ಬರ್ತಾ ಇಲ್ಲ. ಈಗ ನೋಡಿದ್ರೆ ಎಲ್ಲ ಕಾಯಿಲೆ ಕಾಯಿಲೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಆದ್ರೂ ಇಲ್ಲಿ ನೋಡಿ ನೀರ್ ನಿಂತಿರೋದು ನೋಡಿ.
ಇದೆಲ್ಲ ತಕ್ಕೊಳ್ಳೋ ಗುಂಡಿನ ಅಲ್ಲಿವರೆಗೂ ತೆಗಿ.
ಈಗ ಇದೆಲ್ಲ ನೀರ್ ನಿಂತ್ಕೊಂಡೆಲ್ಲ ಕಾಯಿಲೆಗಳೆಲ್ಲ ಬಂದ್ರೆ ಯಾರು ಜವಾಬ್ದಾರಿ ಹೇಳಿ? ಅದಕ್ಕೆ ತಕ್ಷಣ ನಮಗ್ ಮಾಡಿಸ್ಕೊಡ್ಬೇಕು.
ನಮ್ಮ ಮನೆ ಹಾಳಾಗ್ ಹೋಗ ಅಲ್ಲ, ಅವ್ರ ಮನೆ ಹಾಳಾಗ್ ಹೋಗ.
ಇಲ್ಲಿ ಓಡಾಡಕ್ ಆಗ್ತಾ ಇಲ್ಲ. ಮನೇಲಿರೋರೆಲ್ಲ ಹೆಂಗಸುಗಳೆಲ್ಲ ಹೆಂಗ್ ಓಡಾಡ್ತಾರೆ ಹೇಳ್ರಿ?
ಅವ್ರ ಎಂತ
ಹಂಗೆ ಅವ್ರ ಮನೆ ಮುಂದೆ ಈ ತರ ಆಗಿದ್ರೆ ಸುಮ್ನಿರೋರು ಹಂಗಾರ ಅವರು?
ಇದ್ದೀನಿ ಎಲ್ಲ ಜಾರ್ ಬಿದ್ದು ಕಾಲೇ ಇದಿಲ್ಲ. ಅವ್ರ ಮನೆ ಹಾಳಾಗ್ ಹೋಗ, ಅವ್ರ ಬಾಯಿಗೆ ಮಣ್ಣು ಹಾಕ ಸುಳ್ಳ ಮಕ್ಕಳು.
ಹೌದ್ ತಾನೆ? ಅವ್ರು ಯೋಚನೆ ಮಾಡ್ಬೇಕು ತಾನೆ? ಅವರು ಪಾಪ ಒಂದ್ ವಾರ 10 ದಿವಸದಲ್ಲಿ ಚರಂಡಿ ಕಟ್ಟೋರು ಬಂದಿದ್ರು. ಅವ್ರಿಗೆ ಅಡ್ವಾನ್ಸ್ ಕೊಡ್ದಿಲ್ಲಕ್ಕ ಅವ್ರು ವಾಪಸ್ ಅವ್ರು ಕೇಳಿಕೆ, ಅಣ್ಣ ಅವ್ರು ಅಡ್ವಾನ್ಸ್ ಕೊಟ್ಟಿಲ್ಲ ಕಣ, ನಾವು ವಾಪಸ್ ಹೋಗ್ತಿದ್ದೀವಿ ಅಂತ ಹೇಳಿರು.
ಅಲ್ಲ, ಇಲ್ಲೆಲ್ಲ ಹಳ್ಳ ಮನೆ ಹಾಳಾಗೋನು
ಆದ ಯಾರೇ ಅಧಿಕಾರಿಗಳಾಗ್ಲಿ ತಕ್ಷಣ ಬಂದು ನಮಗೆ ಮಾಡಿಸ್ಕೊಡ್ಬೇಕು.
ಅಲ್ಲ, ನಮ್ಮ ಮನೆಗೆ ಯಾರು ಬರ್ಲಿ.
ಕಾನೂನು ಪ್ರಕಾರ ಹೋರಾಟ ಮಾಡ್ಬೇಕಾಗ್ತೈತೆ.
4 ತಿಂಗಳಾಯ್ತು, ನೀರು ತುಂಬ್ಕೊಂಡಿತ್ತು. ಅವತ್ತಿನ ದಿನ ಅಪ್ಡೇಟ್ ಮಾಡಿದ್ರು, ಮತ್ತೆ ಚರಂಡಿ ಎಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರು, ಇದುವರೆಗೂ ಬಂದಿಲ್ಲ. ನಗರಸಭೆಯಲ್ಲಿ ಮತ್ತೆ ಅಧಿಕಾರಿಗಳಲ್ಲಿ, ಈ ಬ್ರಿಡ್ಜ್ ಮಾಡಿರುವಂತ ಅಧಿಕಾರಿಗಳಲ್ಲಿ ಯಾವ್ದೋ ಒಂದು ಪ್ರಾಬ್ಲಮ್ ಐತೆ ಅಂದ್ಬಿಟ್ಟು ಪ್ರಾಬ್ಲಮ್ಗೆ ಇನ್ನೂ ಹತ್ತು ಜನಕ್ಕೆ ನೂರಾರು ಜನಕ್ಕೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾವ್ರೆ. ಈ ಕ್ರಿಯೇಟ್ ಮಾಡೋದ್ರ ಬದಲು ಇದನ್ನೇನಾಯ್ತು ಅಪ್ಡೇಟ್ ಮಾಡಿ ಅಧಿಕಾರಿಗಳ ಕಡೆಯಿಂದ ಒಡ್ಸಿ ಡೆಮಾಲಿಷ್ ಮಾಡಿ ರೋಡ್ ಮಾಡ್ಕೊಡಿ ಅಂತ ದಯವಿಟ್ಟು ನಗರಸಭೆಯರಾಗಲಿ, ಮಹಾನಗರ ಪಾಲಿಕೆಯಲ್ಲಿ, DC ಅವರಾಗಲಿ, ಯಾರಾದ್ರೂ MLA MPಗಳಾಗಲಿ, ಇದನ್ನ ಅವ್ರ ಮನೆ ಮುಂದೆ ಈ ತರ ಇದ್ರೆ ಬಿಡ್ತಾರ? ದಯವಿಟ್ಟು ಇದನ್ನ ಹೆಚ್ಚಿನ ರೀತಿಯ ಸಹಕಾರ ಕೊಟ್ಟು ಇದನ್ನ ರೋಡನ್ನ ತೆರವುಗೊಳಿಸಿ ಅಪ್ಡೇಟ್ ಮಾಡಿ ಚರಂಡಿನ ಕ್ಲಿಯರೆನ್ಸ್ ಮಾಡ್ಕೊಡ್ಬೇಕು ಅಂತ ದಯವಿಟ್ಟು ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೇವೆ.